ಆರ್ಡರ್ ಕನ್ಫರ್ಮ್ ಆಯಿತು.
ಆರ್ಡರ್ ಕನ್ಫರ್ಮ್ ಆಯ್ತು.
750 ರೂಪಾಯಿ ನಮ್ಮ ತಲೆ ಮೇಲೆ ಬಿತ್ತು. 20 ರೂಪಾಯಿ ಈ ರಾಖಿಗೆ 20 ರೂಪಾಯಿ ಜಾಸ್ತಿನೇ ಆಯಿತು.
ರಾಖಿ ಕಾಸ್ಟ್ಲಿ. ಇದೇ ವಾಚ್ ನೋಡು, ಇದೇ watch. Hi guys, welcome back to my YouTube channel. All my brothers, happy Raksha Bandhan. ಇವತ್ತು ರಾಖಿ ಹಬ್ಬ ಅಲ್ವಾ, ನಮ್ಮ ಅಣ್ಣಂಗೆ ರಾಖಿ ತರೋಕ್ಕೆ ಅಂಗಡಿಗೆ ಹೋಗ್ತಾ ಇದ್ದೀನಿ. ಬಂದಮೇಲೆ ಸಿಗ್ತೀನಿ. ರಾಖಿ ತಗೊಂಡು ಬಂದೆ. ನಮ್ಮ ಅಣ್ಣ ಬರಬೇಕು, ವೆಯ್ಟಿಂಗ್. ಅವ್ನು ಬರೋ ಸಂಜೆ ಆಗುತ್ತೆ. ಅಲ್ಲಿವರೆಗೂ ಬನ್ನಿ. ನಮ್ಮ ಮಮ್ಮಿ ಜಾಮೂನ್ ಮಾಡ್ತಾ ಇದ್ದಾರೆ, ನೋಡೋಣ. ನೋಡಿ ಗಾಯ್ಸ್, ನಮ್ಮ ಮಮ್ಮಿ ಜಾಮೂನ್ ಮಾಡ್ತಾ ಇದ್ದಾರೆ, ರಕ್ಷಾ ಬಂಧನ್ ಸ್ಪೆಷಲ್. ಇಲ್ಲಿ ಪಾಕ ರೆಡಿ ಆಗಿದೆ. ನಮ್ಮ ಮಮ್ಮಿ ಆವಾಗಲೇ ಟೇಸ್ಟ್ ಮಾಡಿಬಿಟ್ರು. ಚೆನ್ನಾಯ್ತಾ ಮಮ್ಮಿ? ಹಾಂ. ಮಳೆ ಬಂದು ನಿಂತಿದೆ. ನಮ್ಮ ಅಣ್ಣ ಬಂದ, ನೆನ್ಕೊಂಡ್ ಬಂದಿದ್ದಾನೆ. ನೆನ್ಕೊಂಡು ಬಂದ.
ಹ್ಞೂ, ಮಳೆ ಬಂದಿತ್ತು, ಹೋಯ್ತು, ಏನಿಲ್ಲ, ಅಷ್ಟೊಂದು ನೆಂದಿಲ್ಲ.
ಹ್ಞೂ, ಬಂದ. ಬನ್ನಿ, ನಮ್ಮ ಅಣ್ಣ ಬಂದ. ಡ್ರೆಸ್ ಚೇಂಜ್ ಮಾಡ್ಕೊ ಬರ್ತೀನಿ, ರಾಖಿ ಕಟ್ಟಬೇಕಲ್ವಾ.
ನಮ್ಮ ಮಮ್ಮಿ ರಕ್ಷಾಬಂಧನ ಸ್ಪೆಷಲು ಜಾಮೂನ್ ಮಾಡೋರೆ. ಯಾವ ಮಮ್ಮಿ, ಪಾನ್ಕನೇ ಇಲ್ವಲ್ಲ ಮಮ್ಮಿ? ಹಾಂ, ಎಳ್ಕೊಬಿಟ್ಟೈತೆ. ಪಾನ್ಕ ಎಲ್ಲ ಜಾಮೂನ್ ತಿಂತೀಯಾ ಹಿಂಗೆ? ಆಯ್ತು, ನಮ್ಮ ಮಮ್ಮಿ ಪಾನ್ಕ ಮಾಡೈತೆ. ಅದರಲ್ಲಿ ಥೂ, ಪಾನ್ಕ ಅಂತೀನಿ, ಜಾಮೂನ್ ಮಾಡೈತೆ. ಅದ್ರಲ್ಲಿ ಪಾನ್ಕನೇ ಇಲ್ಲ. ಸೊ ರೆಡಿಯಾಗಿ ಬಂದ್ಲು. ಟೈಮ್ ನೋಡಿದ್ರೆ 6:20 ಇನ್ನೇನು. ಇವಾಗ ರಾಖಿ ಕಟ್ತಾವಳೆ. ಮಮ್ಮಿ, ಇದೆಲ್ಲ ಎತ್ಕೋ ಬಾ. ಎಲ್ಲ ರೆಡಿ ಮಾಡಿ ಮಡ್ಗೋರೆ ರಾಖಿ ಕಟ್ಟಕ್ಕೆ. ನಮ್ಮ ಮಮ್ಮಿ ವೀಡಿಯೋ ಮಾಡೋ ಅಂದರೆ ನಮ್ಮನ್ನ ಬಿಟ್ಟು ಬೇರೆ ಎಲ್ಲ ಮಾಡಿರ್ತದೆ. ಸೊ ಅದಕ್ಕೆ ಸ್ಟ್ಯಾಂಡಿಗೆ ಹಾಕ್ಬಿಡ್ತೀವಿ ಫೋನ್ನ. ವೀಡಿಯೋ ಮಾಡ್ತೀಯ ಮಮ್ಮಿ ನೀನು? ನೀನು ಮಾಡು ಅಂದರೆ ನನ್ನ ಬಿಟ್ಟು ಎಲ್ಲ ಮಾಡಿರ್ತೀವಿ ಬೇಕಾರೆ. ಸಾಕಲ್ವಾ ಹಿಂಗಿದ್ರೆ? ಹೆಂಗೈತೆ ನಮ್ಮ ಸ್ಟ್ಯಾಂಡ್ ವಿಡಿಯೋ?
ಒಂದು ಫೋಟೋ ತಗೋ.
ಎಲ್ಲ ಕರೆಕ್ಟಾಗಿ ಕಾಣಿಸ್ತಿತ್ತ?
ಹಾಕೋಕ್ಕೆ ಫೋಟೋ ತಗೋ. ಕುಸ್ತಿ ಮಾಡ್ಕೊಡ್ತೀನಿ ಅಂದ್ರೆ ಅವನು ಅದೊಂದು ಕಾಲಿಗೆ ಬಿದ್ದಾಗ ಕಾಲ್ ಬೀಳಂಗಿಲ್ವಾ?
ಇದ್ರಲ್ಲಿ ನೋಡ್ಕೊಂಡಿದ್ದೆ. ಬೇಡ ಬಿಡು ಮಮ್ಮಿ, ಸಾಕು.
ಇರ್ಲಿ, ಸ್ಟ್ಯಾಂಡಿಂಗ್ ಇರ್ಲಿ ಸಾಕು. ಕುತ್ಕೊಂಡ್ರೆ ಕಾಣಿಸ್ತದ ನೋಡು.
ಮಮ್ಮಿ, ಹಿಂಗ್ ಮಾಡಬಾರ್ದು, ಹಿಂಗ್ ಮಾಡು ಅಂತಿತ್ತು. ಹಾ, ಫುಲ್ ಕಾಣಿಸ್ತದೆ ಇಡೀ ಮನೆನೇ. ಇನ್ನೊಂದ್ ಸ್ವಲ್ಪ ಹತ್ರ ಮಾಡುವ, ಅಷ್ಟು ದೂರ ಯಾಕೆ ಮಡಗಿದ್ಯಾ?
ಸಾಕಾ?
ಅದ್ ಬಿಟ್ಬಿಡು, ಇದ್ರ ಕಟ್ಟೋಕಿಲ್ಲ. ನಾನು ಮಾತ್ರ ಹಿಂಗಷ್ಟೇ, ಹಿಂಗೆ.
ಕುತ್ಕೋ, ನೋಡ್ತೀನಿ ನೀನ್ ಕಾಣಿಸ್ತೀಯ ಅಂತ. ಕಾಣಿಸಲ್ಲ ನೀನು ಫೇಸು.
ಇನ್ನೊಂದ್ ಸ್ವಲ್ಪ ಐತಿ.
ಹೈಟ್ ಮಾಡ್ಬೇಕೇನೋ ಸ್ವಲ್ಪ.
ಫಸ್ಟ್ ಕುಂಕುಮ ಹಾಕ್ಬೇಕು, ಆಮೇಲೆ ರಾಖಿ ಕಟ್ಬೇಕು, ಆಮೇಲೆ ಬೆಳಗ್ಬೇಕಲ್ವಾ?
ಏನೋ ಒಂದು ಮಾಡಿ.
ಆಮೇಲೆ ನಿಂಗೆ ಅಕ್ಷತೆ ಕೊಡ್ತೀನಿ.
ತಟ್ಟೆಗೆ ಸೈಡ್ಗೆ ಎತ್ಕೊ.
ಈಗ ಹಾಕು ನಮ್ಮ ಕಾಲು.
ಏ, ಕಾಲಿಗೆಲ್ಲ ಏನ್ ಬಿಡ್ಬೇಡ ಹಾಕೋ.
ಬಿಡ್ಬೇಕು.
ಏ, ಕಾಲಿಗೆಲ್ಲ ಬೇಡ ಕಣೋ ಮೇನ್. ಅಯ್ಯೋ.
ಕುತ್ಕೊಬಾರ್ದಾ? ಟೇಬಲ್ ಎಳ್ಕೊಂಡು ಮುಗೀತು, ಬೇಡ. ನೀಟಾಗಿ ಕುಂದಿರ್ಬೇಕು.
ಇದನ್ನ ತಿನ್ನಕ?
ಹ್ಞೂ, ಇರು.
ಅಯ್ಯೋ.
ಹಾಕು. ಹಾಂ, ಬಿಡು. ಅಷ್ಟೇ ಕಣ.
ಅಷ್ಟೇನಾ?
ಹಾ.
ಇಷ್ಟೇಯಾ? ದುಡ್ಡು ಕುಡಿಕಿಲ್ಲ.
ಕೊಡ, ಕಾಸು ಕೊಡು.
ಏನ ಕಾಸು ಯಾವ್ದ? ಕಾಸು ಯಾವ್ದ ಹೋಗಿ.
ಏ, ಒಂದು 10 ರೂಪಾಯಿ ಕೊಡ ಕಳಿಸ್ತಾನೆ.
10 ರೂಪಾಯಿ ಸಾಕಾ?
ಎಷ್ಟು ಕಾಯಿ ತಗೊಳಪ್ಪ ದುಡ್ಡು.
ಸೊ ಗೈಸ್, ಸರ್ಪ್ರೈಸ್ ಕೊಡ್ತಾ ಇದ್ದೀನಿ ಕಾಸು. ತರ್ಸ್ಬೇಡ, ಮನೆಗೂ ಮಜಾ ಮಾಡು.
20 ರೂಪಾಯಿ.
ಇನ್ನೇನ್ ಬೇಕು ಅದಕ್ಕಿಂತ?
ಹಾ, ಬಂದ್ಬಿಟ್ನಲ್ಲ. ಬರ್ತಾನೆ ರಾಖಿ ಕಟ್ಸ್ಕೊತಾನೆ.
20 ರೂಪಾಯಿ. ಈ ರಾಖಿಗೆ 20 ರೂಪಾಯಿ ಜಾಸ್ತಿನೇ ಆಯಿತು.
ರಾಖಿ ಕಾಸ್ಟ್ಲಿ ಇದು, ಬರೀ 20 ರೂಪಾಯಿ. ಅದು ಅರ್ಧ ಇಲ್ಲ ಇದು.
ಸೊಸು, ಬಾ, ಕಾಲೇಜಿಗೆ ಹೋಗ್ಬಿಡಿ.
ಹೇಳಮ್ಮ.
ಇಲ್ಲಿ
ಅಯ್ಯೋ.
ಹೋಗವ, ಟೈಮ್ ಅಪ್ಪ ಬಂದ್ಬಿಡ್ತಾನೆ, ಹೋಗವ.
ಸರಿ ಆಯಿತು.
ನೀನು ಐತೆ ಹೋಗಕ್ಕೆ.
ಅಲ್ಲಿ ಅರ್ಶಿನ ಕುಂಕುಮದ ಈಗ.
ಸೊ ಏನೀಗ ಅರಿಶಿನ ಕುಂಕುಮದೆಲ್ಲ ಮುಗೀತು.
ಇದೇ ನನ್ ಕಾಸು 20 ರೂಪಾಯಿ.
ನನಗೆ
ಸಾಕಲ್ವಾ 20 ರೂಪಾಯಿ ರಾಖಿಗೆ ರಕ್ಷಾಬಂಧನಿಗೆ? ಮತ್ತೆ ಏನು ಬೇಕು?
ವಾಚ್.
ಯಾವ ವಾಚು?
ನಾನು ನೋಡಿದ್ದೀನಿ.
ಯಾವುದು ತೋರ್ಸು?
ವಿಶ್ ಲಿಸ್ಟಲ್ಲಿ ಐತೆ ಕೊಡ.
ಯಾವುದೋ ವಾಚ್ ಬೇರೆ ಟ್ಯಾಕ್ಸ್ ಹಾಕ್ತವಳಲ್ಲಪ್ಪ ಇವಳು.
ಅದೇನು ಕಾಸ್ಟ್ಲಿ ಏನಲ್ಲ ಅಷ್ಟು.
ಆಗ ವಾಚ್ ಬೇರೆ ಟ್ಯಾಕ್ಸ್ ಹಾಕ್ತವಳೆ ನಮಗೆ. ಹೌದು, ನೋಡದೆ ಇರಿ.
ನೆಟ್ವರ್ಕ್ ಆನ್ ಆಗ್ತಿದೆ ನೆಟ್.
ಏ, ವಾಚೆಲ್ಲ ಯಾಕೆ ಸುಮ್ಮನೆ ಕೆಟ್ಟೈತದೆ, ಸುಮ್ಮನೆ ಇರು.
ಪರವಾಗಿಲ್ಲ, ರೆಡಿ ಮಾಡಿಸ್ಕೊತೀನಿ ಕೆಟ್ಟೋದಾಗ ವಾಚ್ನ.
ಇನ್ನ ವಾಚ್ನ
ಹಾಂ.
ಇದು ಹಾಗೆ. ಸೊ ಗಾಯ್ಸ್, ಒಂದು ಯೂಟ್ಯೂಬ್ ಚಾನಲ್ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೆ, ಮಾಡ್ಬಿಡೋದ ಇರಿ. ವೀಡಿಯೋ ಅಪ್ಲೋಡ್ ಐತೈತೆ ಅದ್ರ ಪಾಡ್ಗುರು. 98 ನೆಟ್ವರ್ಕೇ ಸಿಗಲ್ಲ ಇಲ್ಲಿ.
ಹಾಂ, ಸಿಕ್ತು ಸಿಕ್ತು ಸಿಕ್ತು.
ಯಾವುದೋ ಸಿಕ್ತಂತೆ ವಾಚು.
ಇದೆ.
ಯಾವುದೇ ಮಿಂತ್ರದಲ್ಲಿ ಯಾವುದು ನೋಡ್ಬಿಟ್ಟು ಒಳಗಪ್ಪ ವಾಚ್ನ.
ನೋಡಬೇಕು, ನೆಟ್ ಬಂತು.
ನಮ್ಮ ಮನೇಲೆ ವಿಡಿಯೋ ಮಾಡಾಕ್ಲಾ?
ಇದೇ ವಾಚ್ ನೋಡು, ಇದೇ ವಾಚ್. ನೆಟ್ವರ್ಕ್ ಇಶ್ಯೂ.
ಬಿಡು ಹಂಗಾರೆ, ಬೇಡ.
ಏ, ನೆಟ್ವರ್ಕ್.
ಇದಾ 750 ರೂಪಾಯಿ?
ಅದೇ ಕಡಿಮೆ.
ಮಮ್ಮಿ, 750 ರೂಪಾಯಿ ವಾಚ್ ಬೇಕಾ ಮಮ್ಮಿ ಇವಳಿಗೆ? ಈ ಕಲರೇ ಬೇಕಾ?
ಯಾ.
ಯಾವುದು ಲೋಕಲ್ ಕಂಪ್ನಿ ಕಣೆ.
Joker original company.
ಮೈಸೂರು ತಗೊಳ್ಳೆ ನಡಿ ಅಂದ್ರೆ ಹೆಂಗ್ ಮಾಡ್ತಾಳ ನೋಡು.
ಹಾಂ,
ಏನಿಲ್ಲ, ರಿಟರ್ನ್ ಮಾಡ್ಬೋದು ಚೆನ್ನಾಗಿಲ್ಲ ಅಂದರೆ.
ಯಾವುದಿದು? ಹೈ ಕ್ವಾಲಿಟಿ ಒನ್ ಮೋಟಾಗೈತೆ.
ರಿಮೋಟ್ ಎಲ್ಲಿರೋದು ಮನೇಲಿ? ಯಾರು ಹಾಕ್ತಾಳೆ ನನ್ನ ಮಗಳು. ಅಯ್ಯಪ್ಪ.
750 ರೂಪಾಯಿ
ಅದು ಚೆನ್ನಾಗಿಲ್ಲ ಅಂದರೆ ಬೇರೆದು ರಿಟರ್ನ್ ಮಾಡ್ತೀನಿ ಅಷ್ಟೇ ಬಂದಮೇಲೆ.
ತಗೊಂಡಿದ್ದೀನಿ, ಹೆಂಗಾರ ಬರಲಿ, ಇಟ್ಕೋಬೇಕು ಅಷ್ಟೆ.
ಚೆನ್ನಾಗೈತೆ, ನಾನು ನೋಡಿದೆ ಅದರಲ್ಲಿ.
ಆಮೇಲೆ ಜಾಸ್ತಿ ಜಾಸ್ತಿ ಕೇಳೋಂಗಿಲ್ಲ ನಮ್ಮ ಹತ್ರ.
ಇಲ್ಲ ಇಲ್ಲ.
ಇದೇ ತಗೊಡ್ತಿರೋದು ಹೆಚ್ಚು ನಾವು.
ಫಸ್ಟು ಟೈಮ್, ಇಷ್ಟು ವರ್ಷದಲ್ಲಿ ಫಸ್ಟು ಟೈಮ್ ಗಿಫ್ಟ್ ಕೊಡಿಸ್ತಾ ಇರೋದು ರಕ್ಷಾಬಂಧನ್ಗೆ.
ಪಾಪ ಅಂತ ಕೊಡಿಸ್ತಾ ಇದ್ದೀನಿ ಅದುವೇ.
ಆರ್ಡರ್ ಕನ್ಫರ್ಮ್ ಆಯಿತು.
ಆರ್ಡರ್ ಕನ್ಫರ್ಮ್ ಆಯ್ತು.
750 ರೂಪಾಯಿ ನಮ್ಮ ತಲೆ ಮೇಲೆ ಬಿತ್ತು.
ಅಣ್ಣ ತಂಗಿ ಬಂದ.
ತಂಗಿಗಿಂತ ಮುಖ್ಯನಾ ನಿನಗೆ 750 ರೂಪಾಯಿ?
Sentimental dialogue, sentimental dialogue.
ಏಳೇಳು ಜನ್ಮದ ಪುಣ್ಯ ಮಾಡ್ಬೇಕು.
ಯಾಕೆ ಮಮ್ಮಿ, ಏಳೇಳು ಜನ್ಮದ ಪುಣ್ಯ ಮಾಡ್ಬೇಕಾ?
ಅಣ್ಣ ತಂಗಿಗಳು ಪಡೆಯಕ್ಕೆ.
ಈ ಅಣ್ಣ ತಂಗಿ ಪಡೆ.
ಕೆಲವ್ರಿಗೆ ತಮ್ಮದಿರ ಬಿಡ್ತಾರೆ, ಕೆಲವ್ರಿಗೆಲ್ಲ ಅಣ್ಣದಿರ ಬಿಡ್ತಾರೆ.
ಆ ಥರ.
ಹೆಣ್ಣು ಗಂಡು ಹೊಡಿಯಕ್ಕೂ ಪುಣ್ಯ ಮಾಡಿರ್ಬೇಕಂತ ಹಂಗೆ.
ಹೋಗು, ಹಾಲಾಡ್ಸ್ಬಿಟ್ಬಿಡು. ಸರಿ ಹೋಗು, ಎತ್ ಮಡ್ಗೆಲ್ಲನ.
ಹಾಂ.
ಜಾಮೂನೇ ತಿನ್ಕೋತೀನತಿ.
ಇಟ್ಕೋ, ಹೋಗು ತಗೋಣ.
ಸೊ ಗಾಯ್ಸ್, ಬನ್ನಿ ಜಾಮೂನಾರ ತಿನ್ನದ.
ಏ ದೀಪ ಎತ್ ಮಾಡ್ಕೊ ಹೋಗಿಲಿ.
ಇವಾಗ ಎಲ್ಲಿ ಹೋಗ್ಬೇಕು? ಅಂಗಡಿಗ?
ಏ ಫಸ್ಟ್ ಕಾಯಕ ದುಡ್ಕೊಬಿಡು, ಹುಡುಗಿಯರ್ ಹೋಯ್ತಾರೆ ಜಲ್ದಿ. ನಿನ್ನ ಅಪ್ಪ ಬೈತಾನೆ, ದುಡ್ಕೊಬಿಟ್ಟು ಬಂದಿದ್ದೀನಿ ಅಂತ ಅಂದ್ಬಿಡಿ.
ಗಾಯ್ಸ್, ಫೈನಲಿ ರಕ್ಷಾ ಬಂಧನ್ ಬಂತು, ಮುಗೀತು. ಸೊ ಟ್ಯಾಕ್ಸ್ ಬಿದ್ದಾಯ್ತು. ನೋಡಿ, ಇದೇ ರಾಖಿ. ಸೊ ಗಾಯ್ಸ್, ಫೈನಲಿ ರಕ್ಷಾ ಬಂಧನ್ ಬಂತು, ಮುಗೀತು. ನೋಡಿ, ಇದೇ ರಾಖಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋದಾ? ಬಾಯ್.